ಇದು ಡೋಲಕ್ಪುರ್ ಹಳ್ಳಿಯ ಕತೆ. ಇಲ್ಲಿ ತುಂಬಾ ಪಕ್ಷಿಗಳು, ಮರಗಳು ಒಟ್ಟಿಗೆ ಖುಷಿ ಖುಷಿಯಾಗಿರ್ತಿದ್ರು. ಅಲ್ಲಿ ವಿವಿಧ ರೀತಿಯ ಮರಗಳಿರ್ತಿತ್ತು. ಆ ಮರದ ಮೇಲೆ ವಿವಿಧ ರೀತಿಯ ಪಕ್ಷಿಗಳು ಇರ್ತಿತ್ತು. ಅವಾಗೊಂದ್ ಮರ ಗುಬ್ಬಚ್ಚಿ ಹತ್ರ ಹೇಳತ್ತೆ,
ಅರೆ ಚಮೇಲಿ ಹಕ್ಕಿ, ನೋಡು, ವಾತಾವರಣ ಎಷ್ಟು ಚೆನ್ನಾಗಿದೆ. ನಂಗೆ ಕುಣಿಯೋಕೆ ಮನಸ್ಸಾಗ್ತಾ ಇದೆ.
ಹಾಗಾದ್ರೆ ಆಡು, ಆದ್ರೆ ನೀನ್ ಡ್ಯಾನ್ಸ್ ಮಾಡಕ್ಕಾಗಲ್ವಲ್ಲ, ನಿನ್ ಕಾಲ್ಗಳು ಭೂಮಿ ಒಳಗ್ತಾನೆ ಇದೆ. ಅವಾಗ ಆ ಮರ ತಲೆ ಅಲ್ಲಾಡ್ಸತ್ತೆ. ಆಮೇಲೆ ಗುಬ್ಬಚ್ಚಿನ ಕೆಳಗ್ ಬೀಳಿಸ್ಬಿಡುತ್ತೆ.
ನೋಡು, ನಾನ್ ಕುಣ್ದೆ, ನೀನಂತೂ ನೆಲಕ್ ಬಿದ್ಯಲ್ಲ. <laughs>
ಬುದ್ಧಿ ಇಲ್ವಾ ನಿನ್ಗೆ? ನೀನೇನ್ ಲೂಸಾ? ಅಲ್ಲಿ ಎಲ್ಲಾರು ಹಾಗೆ ಸಂತೋಷವಾಗಿರ್ತಿದ್ರು. ಅಲ್ಲೇ ಒಂದ್ ಪಪಾಯ ಗಿಡನೂ ಇತ್ತು. ಅಲ್ಲಿ ತುಂಬಾ ಪಪಾಯ ಹಾಗೂ ಗುಬ್ಬಚ್ಚಿ ಇರ್ತಿತ್ತು. ಎಲ್ಲರೂ ತುಂಬಾ ಖುಷಿ ಖುಷಿಯಿಂದ ಇರ್ತಿದ್ರು. ಅಲ್ಲೇ ಒಂದು ದಪ್ಪ ಪಪಾಯದ ಮನೆ ಇತ್ತು. ಅದು ಎಲ್ಲಾ ಪಕ್ಷಿಗಳಿಗೂ ಸಹಾಯ ಮಾಡ್ತಿತ್ತು. ಉಳ್ಕೊಳ್ಳಕ್ಕೆ ಜಾಗ ಇಲ್ದೇ ಇರೋ ಯಾವ ಪಕ್ಷಿ ಆದ್ರೂನು ಅದು ಆ ದಪ್ಪ ಪಪಾಯದ ಮನೇನ ಉಪಯೋಗಿಸ್ಕೊಳ್ತಿತ್ತು. ಆ ದಪ್ಪ ಪಪಾಯ ತುಂಬಾ ಒಳ್ಳೇದು. ಅದು ಎಲ್ಲಾ ಪಕ್ಷಿಗಳಿಗೂ ಯಾವಾಗ್ಲೂ ಸಹಾಯ ಮಾಡ್ತಿತ್ತು. ಆಮೇಲೆ ಒಂದಿವ್ಸ ಕಾಗೆ ಹತ್ರತ್ರ ಹೇಳತ್ತೆ,
ಅರೇ ಅಣ್ಣ, ನನ್ ಮನೆಗೆ ನೆಂಟ್ರು ಬರ್ತಾ ಇದ್ದಾರೆ. ನಾನ್ ಅವ್ರನ್ನ ಇಲ್ಲಿ ಕರ್ಕೊಂಬರ್ಲಾ? ಸ್ವಲ್ಪ ದಿನ ಅಷ್ಟೇ. ಪ್ಲೀಸ್, ನೀನ್ ನಿನ್ ಮನೆನ ಬಾಡ್ಗೆ ಕೊಡು.
ಹಾಂ ಸರಿ ತಕೋ, ಆದರೆ ನನ್ನ ಮನೇನ ಚೆನ್ನಾಗಿಟ್ಕೊಳ್ಬೇಕು.
ಪಪಾಯ ಅದರ ಮನೇನ ಸ್ವಲ್ಪ ದಿವಸ ಕಾಗೆಗೆ ಕೊಡುತ್ತೆ. ಆಮೇಲೆ ಕಾಲು ಕಾಗೆಯ ನೆಂಟ್ರೆಲ್ಲ ಬಂದು ಹೋಗ್ಬಿಡ್ತಾರೆ. ಆಮೇಲೆ ಆ ಕಾಗೆಯ ನೆಂಟ್ರು ಮನೇನ ಎಷ್ಟು ಗಲೀಜ್ ಮಾಡಿದ್ರು ಅಂದ್ರೆ ಅದನ್ ನೋಡಿ ದಪ್ಪ ಪಪಾಯಾಗೆ ತುಂಬಾ ಕೋಪ ಬಂದ್ಬಿಡತ್ತೆ.
ಹಾಂ, ಏ ಕಾಲು ಕಾಗೆ, ನೀನ್ ಎಷ್ಟು ಗಲೀಜು, ನೀನ್ ನನ್ನ ಮನೆನೆಲ್ಲ ಹಾಳು ಮಾಡಾಕ್ದೆ.
ಹಾಗಾದ್ರೆ ಸ್ವಚ್ಛ ಮಾಡೋ. ನನ್ ಕೆಲ್ಸ ಆಯ್ತು, ನಂಗೇನು ಏನಾದ್ರೂ ಇನ್ನು.
ಆ ದಪ್ಪ ಪಪಾಯ ಇದನ್ ಕೇಳಿ ತುಂಬಾ ಬೇಜಾರ್ ಮಾಡ್ಕೊಳತ್ತೆ. ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ಮಳೆಗಾಲ ಶುರುವಾಗತ್ತೆ. ಎಲ್ಲಾರೂ ಅವರವರ ಮನೆ ಕಟ್ಕೊಂಡಿದ್ರು. ಬರೀ ಕಾಲು ಕಾಗೆ ಮತ್ತೆ ಚಮೇಲಿ ಗುಬ್ಬಚ್ಚಿ ಮಾತ್ರ ಮನೆ ಕಟ್ಕೊಂಡಿರ್ಲಿಲ್ಲ. ಪಾಪ ಚಮೇಲಿ ತುಂಬಾನೇ ಕಷ್ಟಪಡ್ತಿತ್ತು. ಆದ್ರೆ ಅದಕ್ಕೆ ಮನೆ ಕಟ್ಟಕ್ಕೆ ಒಂದ್ ಸ್ವಲ್ಪ ವಸ್ತುಗಳೇ ಸಿಗ್ಲಿಲ್ಲ. ಆದ್ರೆ ಚಮೇಲಿ ಗುಬ್ಬಚ್ಚಿ ತುಂಬಾ ಒಳ್ಳೇದು. ಪಪಾಯ ಅಣ್ಣ, ನಾನ್ ನಿಮ್ ಮನೇಲಿ ಇರ್ಲಾ? ಮಳೆ ಬೇರೆ ಬರ್ತಿದೆ, ನನ್ ಮಕ್ಳಿಗೂ ತುಂಬಾ ಹಸಿವಾಗಿದೆ.
ಹಾಂ ಚಮೇಲಿ ಇರು, ಆದರೆ ಚೆನ್ನಾಗಿಟ್ಕೋ. ಕಾಲು ಕಾಗೆ ಮೊದ್ಲಿದ್ದ ಇಲ್ಲಿ, ಅವನೆಲ್ಲ ಗಲೀಜ್ ಮಾಡಾಕಿದಾನೆ ಗೊತ್ತಾ?
ಸ್ವಲ್ಪ ಹೊತ್ತಾದ್ಮೇಲೆ ಕಾಗೆ ಮಳೇಲಿ ತುಂಬಾನೇ ನೆಂದೋಗಿತ್ತು. ಆಮೇಲೆ ಅದಕ್ಕೆ ತುಂಬಾನೇ ಚಳಿ ಆಗ್ತಿತ್ತು. ಆಮೇಲೆ ಅದು ತಿರ್ಗಾ ದಪ್ಪ ಪಪಾಯ ಹತ್ರನೇ ಬರತ್ತೆ.
ಅಣ್ಣ, ಅಣ್ಣ, ನನ್ನನ್ನು ಕೂಡ ನಿನ್ ಮನೆಗೆ ತಕೋ. ನಂಗೆ ತುಂಬಾ ಚಳಿ ಆಗ್ತಾ ಇದೆ.
ಇಲ್ಲ ಕಾಲು, ನಿನ್ನಂಥವ್ರಿಗೆ ನನ್ನ ಮನೆಯಲ್ಲಿ ಪ್ರವೇಶ ಇಲ್ಲ ಇನ್ನು. ಅದ್ರ ಮೇಲೆ ಚಮೇಲಿ ಮತ್ತೆ ಅವಳ ಮಗಳಿದ್ದಾರೆ, ಹಾಗಾಗಿ ಒಳಗೆ ಜಾಗನೂ ಇಲ್ಲ.
ಕಾಲು ಕಾಗೆ ಇದನ್ ಕೇಳಿ ಅಲ್ಲಿಂದ ಹೊರಟು ಹೋಗತ್ತೆ. ಆಮೇಲೆ ಮಳೆಗಾಲನೂ ಮುಗ್ದು ಹೋಗುತ್ತೆ. ಆಮೇಲೆ ಎಲ್ಲ ಪಕ್ಷಿಗಳು ಅದರದರ ಜಾಗಕ್ಕೆ ತಿರ್ಗಾ ಹೋಗ್ಬಿಡತ್ತೆ. ಆಮೇಲೆ ಕ್ಲೈಮೇಟು ತುಂಬಾನೇ ಚೆನ್ನಾಗಿತ್ತು. ಸ್ವಲ್ಪ ದಿವಸಗಳ ನಂತರ ಆ ಕಾಡಿಗೆ ಎರಡು ಭಯಂಕರವಾದ ಹದ್ದು ಬರತ್ತೆ. ಅದು ಎಲ್ಲಾರ್ನೂ ತಿಂತಿತ್ತು. ಆಮೇಲೆ ಮರದಲ್ಲಿದ್ದ ಹಣ್ಣುಗಳನ್ನು ನಾಶ ಮಾಡ್ತಿತ್ತು. ಅದು ತುಂಬಾ ಪಕ್ಷಿಗಳನ್ನ ಕೊಂದು ತಿಂತಾ ಇತ್ತು. ಇವಾಗದು ದಪ್ಪ ಪಪಾಯ ಮರದ ಹಣ್ಣನ್ನ ನಾಶ ಮಾಡಕ್ಕೆ ಅಂತ ಬರ್ತಿತ್ತು.
ಏ, ನೀನ್ ಹೇಗೆ ಉಳಿತೀಯ? ನಿನ್ನ ಹಣ್ಣು ಹಾಳು ಮಾಡಾಕ್ತೀನಿ ನಾನು, ಮತ್ತೆ ಹೇಗೆ ಬದುಕಿರ್ತೀಯ?
ಇಲ್ಲ ಅಣ್ಣ, ನನ್ನನ್ನು ಕೊಲ್ಬೇಡ, ಫಸ್ಲು ಹಾಲು ಮಾಡಬೇಡ ನಂದು. ನಾನಿಲ್ಲಿ ಎಲ್ಲಾರ್ಗೂ ಇರೋಕ್ಕೆ ಮನೆ ಕೊಡ್ತೀನಿ. ನಂಗೇನಾದರೂ ಆದರೆ ಆ ಪಕ್ಷಿಗಳಿಗೆಲ್ಲ ಮನೆ ಇರಲ್ಲ.
ಅದ್ರಿಂದ ನಮಗೇನ್ ಲಾಭ? ನಾವಂತೂ ಫಸ್ಲು ಹಾಳು ಮಾಡಿಯೇ ಇರೋದು. ನಾವೀ ಕಾಡನ್ನ ಸರ್ವನಾಶ ಮಾಡಾಕ್ತೀವಿ, ಮತ್ತೆ ಇಲ್ಲಿರೋ ಪಕ್ಷಿಗಳನ್ನೆಲ್ಲ ತಿಂದು ಬಿಡ್ತೀವಿ.
ಅವಾಗ ಹಿಂದೆಯಿಂದ ಚಮೇಲಿ ಹಾರ್ಕೊಂಬರತ್ತೆ. ಅವಾಗದು ನೋಡತ್ತೆ, ಆ ಹದ್ದು ದಪ್ಪ ಪಪಾಯನ ತುಂಬಾ ಹೊತ್ತಿನಿಂದ ಟಾರ್ಚರ್ ಮಾಡ್ತಿತ್ತು. ಆಮೇಲೆ ಅದು ತಕ್ಷಣ ಅಲ್ಲಿಗೆ ಹೋಗುತ್ತೆ. ಏ ಭಯಂಕರವಾದ ಹದ್ದು, ದಪ್ಪ ಪಪ್ಪಾಯ ಅಂಕಲಿನಿಂದ ದೂರ ಹೋಗು. ನೀನ್ ಅವ್ರನ್ನ ಈ ತರ ಟಾರ್ಚರ್ ಮಾಡಂಗಿಲ್ಲ. ಒಂದ್ ವೇಳೆ ನೀನೇನಾದ್ರೂ ಅವ್ರನ್ನ ಹೀಗ್ ಟಾರ್ಚರ್ ಮಾಡಿದ್ರೆ ಅವಾಗ ನೀನ್ ನನ್ ಜೊತೆ ಜಗಳ ಆಡ್ಬೇಕಾಗತ್ತೆ.
ಅರೆ ಪಕ್ಷಿ, ನೀ ನನಗೇನ್ ಮಾಡೋಕ್ಕಾಗತ್ತೆ? ನಾನಂತೂ ಇದನ್ನ ತಿಂದಾಕ್ತೀನಿ.
ಹಾಗಾದ್ರೆ ಬಾ ನೋಡೋಣ. ಗುಬ್ಬಚ್ಚಿ ಮತ್ತೆ ಹದ್ದಿನ ಜಗಳ ಜಾಸ್ತಿ ಆಗ್ತಾನೇ ಇತ್ತು. ಅವಾಗ ಚಮೇಲಿ ಗುಬ್ಬಚ್ಚಿ ಆ ಹದ್ದನ್ನ ಕಾಡಿನ ಇನ್ನೊಂದು ಕಡೆ ಕರ್ಕೊಂಡು ಹೋಗತ್ತೆ. ಅಲ್ಲಿ ಶಿಕಾರಿಗಳು ಬಲೆ ಹಾಕಿಟ್ಟಿದ್ರು. ಆ ಹದ್ದು ಚಮೇಲಿ ಗುಬ್ಬಚ್ಚಿನ ಹೇಗಾದ್ರೂ ಹಿಡಿಬೇಕು ಅಂತ ಅದರಿಂದೆ ಹೋಗ್ತಿತ್ತು. ಅವಾಗ ಚಮೇಲಿ ಗುಬ್ಬಚ್ಚಿ ಆ ಬಲೆ ಹತ್ರ ಹೋಗ್ಬಿಡತ್ತೆ. ಆಮೇಲೆ ಅಲ್ಲಿಂದ ಸಡನ್ ಆಗಿ ಬೇರೆ ಕಡೆ ಹಾರೋಗತ್ತೆ. ಆ ಹದ್ದು ತುಂಬಾ ಸ್ಪೀಡಾಗಿ ಹಾರ್ತಿದ್ದಿದ್ರಿಂದ ಅದಕ್ಕೆ ಸಡನ್ ಆಗಿ ಬೇರೆ ಕಡೆ ಹಾರಕ್ಕಾಗ್ಲಿಲ್ಲ. ಆದ್ರಿಂದ ಅದು ಬಲೆಯಲ್ಲಿ ಸಿಗಾಕೊಂಡ್ಬಿಡತ್ತೆ. ಆಮೇಲೆ ಶಿಕಾರಿ ಬಂದು ಹದ್ದನ್ನ ತಗೊಂಡು ಹೋಗ್ಬಿಡ್ತಾನೆ. ಆಮೇಲೆ ಚಮೇಲಿ ಗುಬ್ಬಚ್ಚಿ ತಿರ್ಗಾ ದಪ್ಪ ಪಪಾಯ ಮರದತ್ರ ಬರತ್ತೆ.
ಚಮೇಲಿ, ತುಂಬ ತುಂಬ ಧನ್ಯವಾದಗಳು. ನೀನ್ ತುಂಬ ಒಳ್ಳೆಯವಳು. ನೀನ್ ನಿನ್ ಜೀವದ ಮೇಲೆ ಆಟ ಆಡಿ ನನ್ನನ್ನು ಕಾಪಾಡ್ದೆ.
ಏನು ತೊಂದ್ರೆ ಇಲ್ಲ ಅಂಕಲ್, ನಿಮ್ಗೆ ಏನ್ ಅವಶ್ಯಕತೆ ಇದ್ರೂ ನನ್ನ ಹತ್ರ ಹೇಳಿ. ನಿಮ್ಮನ್ನ ಯಾರು ಈ ತರ ಟಾರ್ಚರ್ ಮಾಡ್ಬಾರ್ದು.
ಹಾ ಚಮೇಲಿ, ನಿಂಗೇನಾದ್ರೂ ಸಮಸ್ಯೆ ಆದ್ರೆ ನನ್ನ ಹತ್ರ ಬಾ. ನಿನ್ನೆಲ್ಲ ಸಮಸ್ಯೆನ ನಿವಾರಣೆ ಮಾಡ್ತೀನಿ ನಾನು.
ಇಲ್ಲ, ನನ್ಗೇನೂ ತೊಂದ್ರೆ ಇಲ್ಲ ದಪ್ಪ ಪಪಾಯ ಅಂಕಲ್. ನಾನೀಗ ನನ್ ಮನೆ ಕಟ್ಟಕ್ಕೆ ಅಂತ ಕೋಲ್ಗಳನ್ನ ಹುಡುಕ್ತಾ ಇದ್ದೀನಿ. ಯಾಕಂದ್ರೆ ತಿರ್ಗಾ ಮಳೆಗಾಲ ಬರ್ತಿದ್ಯಲ್ಲ.
ಅರೆ ಚಮೇಲಿ, ನೀನ್ ಮನೆ ಮಾಡ್ಬೇಕಂತಿಲ್ಲಮ್ಮ. ನಿನ್ ಮನೆ ಇದ್ದಿದ್ಯಲ್ಲ, ನೀನು ನನ್ನ ಮನೇಲಿರು.
ಅರೆ ದಪ್ಪ ಪಪಾಯ ಅಂಕಲ್, ಏನ್ ಹೇಳ್ತಿದ್ದೀರಾ ನೀವು?
ಹಾ ಚಮೇಲಿ, ನೀನ್ ನನ್ನ ಜೀವ ಕಾಪಾಡಿದ್ಯಾ. ನಿಂಗೆ ಇಷ್ಟಂತೂ ನಾನು ಮಾಡ್ಬೋದಮ್ಮ. ಇದನ್ ನೀನು ನಿನ್ನ ಅಂಕಲ್ನ ಮನೆ ಅಂದ್ಕೋ ಅಮ್ಮ. ನಿಂಗೆ ಯಾವಾಗ ಮನ್ಸಾದ್ರೂ ಮಳೆ ಬಂದ್ರೂ ಇಲ್ಲಿಗೆ ಬಾ ನೀನು. ಆರಾಮಾಗಿರು ಇಲ್ಲಿ ನೀನು. ನಿನ್ನನ್ ಬಿಟ್ರೆ ಬೇರೆ ಯಾರೂ ಈ ಮನೇಲಿರಲ್ಲ ಇನ್ನು. ಇನ್ಮುಂದೆ ಇದು ನಿನ್ ಮನೆ.
ಹಾಗಾದ್ರೆ ನೀವು ಇವತ್ತಿನಿಂದ ನನ್ನ ದಪ್ಪ ಪಪಾಯ ಚಿಕ್ಕಪ್ಪ.
ಹಾಗೆ ಅನ್ಕೋ ಇನ್ನು.
ಆಮೇಲಿಂದ ದಪ್ಪ ಪಪಾಯನು ಗುಬ್ಬಚ್ಚಿನೂ ಒಟ್ಟಿಗೆ ಇರ್ತಾ ಇದ್ರು. ಅವರಿಬ್ರು ತುಂಬಾ ಖುಷಿಯಾಗಿದ್ರು. ಆಮೇಲೆ ತುಂಬಾನೇ ಚೆನ್ನಾಗಿದ್ರು. ಗುಬ್ಬಚ್ಚಿ ಅದರ ಮಕ್ಕಳನ್ನು ಅಲ್ಲಿಗೆ ಕರ್ಕೊಂಡು ಹೋಗುತ್ತೆ. ಈ ಕಥೆಯಿಂದ ನಾವೇನ್ ಕಲ್ತ್ಕೋಬೇಕಂದ್ರೆ, ನಾವು ಹೇಗಿರ್ತೀವೋ ಹಾಗೆ ನಮ್ಗೆ ಸಿಗತ್ತೆ. ಒಂದ್ ವೇಳೆ ನಾವು ಒಳ್ಳೇದ್ ಮಾಡಿದ್ರೆ ನಮ್ಗೊಳ್ಳೇದೇ ಸಿಗತ್ತೆ. ನಾವೇನಾದ್ರೂ ಕೆಟ್ಟದ್ ಮಾಡಿದ್ರೆ ನಮ್ಗೂ ಕೆಟ್ಟದೇ ಸಿಗತ್ತೆ.